Lakshminivasa serial Jayanth ಅತಿಯಾದ ಪ್ರೀತಿ, ಪೊಸೆಸಿವ್ನೆಸ್ ಜಾಹ್ನವಿಗೆ ಸಂಕಷ್ಟ ತರುತ್ತಾ? ಲಕ್ಷ್ಮೀ ನಿವಾಸದಲ್ಲಿ ಕಡೆಗೂ ಚಿಕ್ಕ ಮಗಳ ಮದುವೆಯನ್ನು ಅದ್ದೂರಿಯಾಗಿ ಮಾಡಿಕೊಟ್ಟಿದ್ದಾರೆ. ಆದರೆ ಲಕ್ಷ್ಮಿ ಮನೆಯನಿಗೆ ಅಳಿಯನ ಮನೆ ಎಲ್ಲಿದೆ, ಅಳಿಯನ ಮನೆಗೆ ಹೋದರೆ ಜಾಹ್ನವಿ ಸುಖವಾಗಿ ಇರಬಹುದಾ ಎಂಬುದು ಯಾವುದೂ ಗೊತ್ತಿಲ್ಲ. ಹೆಣ್ಣು ಕೇಳಲು ಮನೆಗೆ ಬಂದಾಗ ಆಫೀಸ್ ಹಾಗೂ ಸುತ್ತಮುತ್ತ ವಿಚಾರಿಸಿದ್ದಾರೆ. ಅವರೆಲ್ಲ ಖಂಡಿತ ಜಯಂತ್ನ ಒಳ್ಳೆಯ ಮುಖ ನೋಡಿದ ಕಾರಣ ಗುಣವಂತ ಎಂದಿದ್ದಾರೆ. ಒಳ್ಳೆಯ ಗುಣವಂತ ಅಳಿಯನು ಬರ್ತಿದ್ದಾನೆ ಎಂದುಕೊಂಡು ಲಕ್ಷ್ಮಿ ಶ್ರೀನಿವಾಸ ಅಳಿಯ ಹೇಳಿದಂತೆ ಮದುವೆ ಮಾಡಿ ಕಳಿಸಿದ್ದಾರೆ. ಜಾಹ್ನವಿಗೆ ಆರಂಭದಲ್ಲಿ ದೊಡ್ಡ ಮಟ್ಟದ ತಲೆನೋವು ಏನೂ ಇಲ್ಲ. ಆದರೆ ಜಾಹ್ನವಿಯ ಸ್ವಾತಂತ್ರ್ಯಕ್ಕೆ ಧಕ್ಕೆ ತರುವಂಥ, ಲಕ್ಷಣ ಹೊಂದಾಣಿಕೆ ಆಗಲು ಕಷ್ಟವಾಗುವಂಥ ರೀತಿಯಲ್ಲಿ ಜಯಂತ್ ನಡೆದುಕೊಳ್ಳುತ್ತಿದ್ದಾನೆ. ಮುಂದೆ ಜಾಹ್ನವಿ ಈ ಅತಿಯಾದ ಪ್ರೀತಿಯನ್ನು ಸಹಿಸುತ್ತಾಳೋ, ಹೊರ ಬರುತ್ತಾಳೋ ನೋಡಬೇಕಿದೆ. ಗಂಡನ ಜೊತೆ ಸೇರಿ ಮನೆ ಕ್ಲೀನಿಂಗ್. ಜಾಹ್ನವಿಗೆ ಹೊಸ ಪ್ರಪಂಚ. ಆ ದೊಡ್ಡ ಪ್ರಪಂಚದಲ್ಲಿ ಯಾರೂ ಕೂಡ ಇಲ್ಲ. ಗಂಡ ಆಫೀಸಿನಲ್ಲಿ ಇರುತ್ತಾನೆ. ಮನೆ ಕೆಲಸ, ಅಡುಗೆ ಇಷ್ಟೇ ಜಾಹ್ನವಿಯ ಪ್ರಪಂಚ. ಹೊರಗಡೆ ಹೋಗುವುದಕ್ಕೆ ಸ್ವಾತಂತ್ರ್ಯ ಸಿಗುವುದು ಅಷ್ಟು ಸುಲಭವಲ್ಲ. ಹೀಗಾಗಿ ಅಮ್ಮನ ಬಳಿ ಕೇಳಿ ಅಡುಗೆ ಮಾಡಿಟ್ಟಿದ್ದಳು. ಪ್ರೀತಿಯಿಂದ ಬಡಿಸಿ ತಿನ್ನಬೇಕು ಎನ್ನುವಷ್ಟರಲ್ಲಿ ಜಯಂತ್ ಸಿಂಕ್ನಲ್ಲಿದ್ದ ಪಾತ್ರೆ ತೊಳೆದು ನೋಡಿದ. ತಾನೇ ತೊಳೆಯುವುದಕ್ಕೆ ಹೋದಾಗ ಅದನ್ನು ಅರಿತ ಜಾನು ಜೊತೆಗೆ ಸೇರಿ ತೊಳೆದಿದ್ದಾಳೆ. ಅಮ್ಮನ ಬಳಿ ಮಾತನಾಡಿರುವುದು ಕನ್ಫರ್ಮ್. ಜಯಂತ್ ಸಿಸಿಟಿವಿಯಲ್ಲಿ ಜಾಹ್ನವಿ ಏನು ಮಾಡ್ತಾ ಇದ್ದಾಳೆ ಎಂಬುದನ್ನು ನೋಡಿದ್ದಾನೆ. ಆದರೆ ಯಾರ ಜೊತೆಗೆ ಮಾತನಾಡಿದಳು ಎಂಬ ಆಡಿಯೋ ಕೇಳಿಸಿಲ್ಲ. ಅದರ ಬಗ್ಗೆ ಹೆಚ್ಚು ಅನುಮಾನ ಇತ್ತು. ಹೀಗಾಗಿ ಆರೋಗ್ಯದ ದೃಷ್ಟಿಯಿಂದ ಮೊಬೈಲನ್ನು ಹೊರಗಡೆ ಇಡೋಣ ಅಂತ ಜಾಹ್ನವಿ ಬಳಿ ನೆಪ ಹೇಳಿ ಮೊಬೈಲ್ ಹೊರಗಿಡುವಾಗ ಕಾಲ್ ಲಿಸ್ಟ್ ಚೆಕ್ ಮಾಡಿದ್ದಾನೆ. ಅದರಲ್ಲಿ ಒಂದೂವರೆ ಗಂಟೆ ಅಮ್ಮನ ಜೊತೆಗೆ ಮಾತನಾಡಿದ್ದು ಸಂದೇಹ ತಂದಿದೆ. ಮನೆಯವರ ಬಳಿ ಕಡಿಮೆ ಮಾತನಾಡುವಂತೆ ಸೂಚನೆ. ಕಾಲ್ ಹಿಸ್ಟರಿ ನೋಡಿದ ಮೇಲೆ ಜಾಹ್ನವಿ ಬಳಿ ಮಾತನಾಡಿದ್ದಾನೆ. ಮನೆಯವರ ಬಳಿ ಅಷ್ಟೊಂದು ಮಾತನಾಡುವ ನಿಮಗೆ ನನ್ನ ಜೊತೆಗೆ ಸ್ವಲ್ಪ ಸಮಯ ಮಾತನಾಡುವುದಕ್ಕೆ ಆಗಲ್ವಾ? ಅಪ್ಪ ಅಮ್ಮನ ಬಳಿ ಹೆಚ್ಚು ಮಾತನಾಡಿದರೆ ಗಂಡನ ಮೇಲೆ ಪ್ರೀತಿ ಇರುವುದಿಲ್ಲವಂತೆ ಎಂದಿದ್ದಾನೆ. ಇದಕ್ಕೆ ಜಾನು ಹಾಗೇನೂ ಇಲ್ಲ ಎಂದೇ ಉತ್ತರ ಕೊಟ್ಟಿದ್ದಾಳೆ. ಜಯಂತ್ ಲೆಕ್ಕದಲ್ಲಿ ಹೆಂಡತಿ ಅಂದ್ರೆ ಜಾಹ್ನವಿಯೇ. ಜಯಂತ್ ನಡವಳಿಕೆ ಮೇಲೆ ಅನುಮಾನ ಬಂದಿದೆ. ಆದರೆ ಅದನ್ನು ಬಗೆಹರಿಸಿಕೊಳ್ಳುವುದಕ್ಕೂ ಆಗುತ್ತಿಲ್ಲ. ಇದೀಗ ಮನೆಯವರ ಜೊತೆಗೆ ಅಷ್ಟೊಂದು ಸಮಯ ಮಾತನಾಡಬೇಡ ಎಂದೇ ತಾಕೀತು ಮಾಡುತ್ತಿದ್ದಾನೆ. ಜಾಹ್ನವಿಗೆ ಆದಷ್ಟು ಜಯಂತ್ ನಡೆಗಳನ್ನು ಅರಿತು ಅವನೊಟ್ಟಿಗೆ ಹೆಜ್ಜೆ ಹಾಕುವುದಕ್ಕೆ ಪ್ರಯತ್ನ ಪಡುತ್ತಿದ್ದಾಳೆ. ಆದರೆ ಜಯಂತ್ ಜಾಹ್ನವಿಯನ್ನು ಒಂದು ರೋಬೋ ಥರ ನೋಡ್ತಿದ್ದಾನೆ. ಯಾರ ಜೊತೆಗೂ ಮಾತನಾಡದೆ, ಎಲ್ಲಿಯೂ ಹೋಗದೆ ಬರೀ ಗಂಡ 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 ಎನ್ನುತ್ತಿರಬೇಕು. ಅದಕ್ಕೆ ಅವಳು ಲಾಕ್ ಮಾಡಿಕೊಂಡು ಹೋಗುತ್ತಾನೆ. ಅದನ್ನೆಲ್ಲವನ್ನು ಜಾಹ್ನವಿ ಸಹಿಸಿಕೊಂಡು ಎಷ್ಟು ದಿನ ಸಂಸಾರ ಮಾಡುತ್ತಾಳೆ ಎಂಬುದನ್ನು ನೋಡಬೇಕು. ಮನೆಯವರ ಬಳಿ ಕಡಿಮೆ ಮಾತನಾಡುವಂತೆ ಸೂಚನೆ. ಜಾಹ್ನವಿ ಮೇಲೆ ಹೆಚ್ಚಾಯಿತು ಅನುಮಾನ. ಇಡೀ ಮನೆಗೆ ಮೈಕ್ ಅಳವಡಿಸಲು ಗುಟ್ಟಾಗಿ ಆಕೆಯ ಮಾತು ಕೇಳಲು ಹೊರಟ ಜಯಂತ್. ಪ್ರೀತಿ ವಿಚಾರದಲ್ಲಿ ಯಾವುದೂ ಅತಿಯಾಗಬಾರದು. ಅತಿಯಾದ ಪ್ರೀತಿಗೂ ಕೆಲವೊಮ್ಮೆ ನೋವು ತರುವುದುಂಟು. ಅದು ಮುಂದೆ ಬೇರೆ ಬೇರೆ ಕಾರಣಕ್ಕೆ ದ್ವೇಷವಾಗಿ ಬದಲಾಗುವುದೂ ಉಂಟು. ಈಗ lakshminivasa ಧಾರಾವಾಹಿಯಲ್ಲಿ ಅದೇ ಆಗ್ತಿದೆ. ಪತ್ನಿ ಜಾಹ್ನವಿ ಮೇಲೆ ಜಯಂತ್ ಅತಿಯಾದ ಪ್ರೀತಿ ತೋರಿಸುತ್ತಿದ್ದಾನೆ. ಆಕೆಯ ಚಲನವಲನಗಳನ್ನು ತನ್ನ ಕೆಲಸದ ಅವಧಿಯಲ್ಲೂ ಸೂಕ್ಷ್ಮವಾಗಿ ಸಿಸಿಟಿವಿ ಮೂಲಕ ಕುಳಿತು ಗಮನಿಸುತ್ತಿದ್ದಾನೆ. ಯಾರ ಜೊತೆಗಾದರೂ ಫೋನಲ್ಲಿ ಮಾತನಾಡಿದರೆ ಇಷ್ಟು ಹೊತ್ತು ಯಾರ ಜೊತೆ ಮಾತನಾಡುತ್ತಿದ್ದಾಳೆ ಎಂದೆಲ್ಲವನ್ನೂ ಮನದಲ್ಲೇ ನೂರು ಪ್ರಶ್ನೆ ಹಾಕಿಕೊಳ್ಳುತ್ತಿದ್ದಾನೆ ಜಯಂತ್. ಇತ್ತ ಜಾಹ್ನವಿ ಮನೆಯವರು ಸಹ ಒಳ್ಳೆಯ ಅಳಿಯ ಸಿಕ್ಕ ಅನ್ನೋ ಖುಷಿಯಲ್ಲಿದ್ದಾರೆ. ಆತನ ನಡೆ ನುಡಿ, ಮಾತನಾಡುವ ಗುಣ ಎಲ್ಲರಿಗೂ ಸಹಿಸಿದೆ. ನಮ್ಮ ಜಾನುಗೆ ತಕ್ಕ ಗಂಡೇ ಸಿಕ್ಕ ಎಂದು ಬೀಗುತ್ತಿದ್ದಾರೆ. ಆದರೆ ಜಯಂತನ ಒಂದೊಂದು ಗುಣಗಳು ಜಾನು ಗಮನಕ್ಕೂ ಬರುತ್ತಿದೆ. ಅದು ಅತಿ ಅತಿ ಅನಿಸಿದರೂ ಜಯಂತನ ಪ್ರೀತಿ ಅದೆಲ್ಲವನ್ನೂ ಮರೆಸುತ್ತಿದೆ. ದೊಡ್ಡ ಬಂಗಲೆ ಮನೆಯಲ್ಲಿ ಯಾರೂ ಇಲ್ಲದ ಒಂಟಿ ಜೀವನ ಜಾಹ್ನವಿಯ ಸ್ವಾತಂತ್ರ್ಯವನ್ನು ಕಸಿದುಕೊಳ್ಳುತ್ತಿದೆ. ಹೊಸ ಜೀವನ ಈಗಷ್ಟೇ ಆರಂಭವಾಗಿರುವುದರಿಂದ ಜಾಹ್ನವಿಗೂ ಇದು ಬಂಗಾರದ ಪಂಜರ ಎಂಬ ನಿಜಾಂಶ ಇನ್ನೂ ಅರಿವಿಗೆ ಬಂದಿಲ್ಲ. ಅಮ್ಮನ ಬಳಿ ಗಂಟೆಗಟ್ಟಲೆ ಮಾತನಾಡಿ ಪತಿಗಾಗಿ ಸರ್ಪ್ರೈಸ್ ಎನ್ನುವಂತೆ ಪಲಾವ್ ಮಾಡಿಟ್ಟಿದ್ದಳು ಜಾನು. ನೇರವಾಗಿ ಮನೆಗೆ ಬಂದ ಜಯಂತ್ ಪತ್ನಿ ಮಾಡಿದ ಪಲಾವ್ ತಿನ್ನದೆ ನಲ್ಲಿದ್ದ ಪಾತ್ರೆಗಳನ್ನು ತೊಳೆಯಲು ಮುಂದಾಗಿದ್ದಾನೆ. ಇದು ಜಾಹ್ನವಿಗೂ ಕೊಂಚ ಕಸಿವಿಸಿಯಾಗಿದೆ. ಅಯ್ಯೋ ಇದನ್ನೆಲ್ಲ ನಾನು ಮಾಡ್ತೀನಿ, ನೀವು ಊಟ ಮಾಡಿ ಬನ್ನಿ ಎಂದು ಕರೆದಿದ್ದಾಳೆ. ಇಲ್ಲ, ನನಗೆ ಎಲ್ಲವೂ ಕ್ಲೀನ್ ಆಗಿರಬೇಕು, ಹೀಗಿರುವುದನ್ನು ನೋಡಲು ನನ್ನಿಂದಾಗದು ಎನ್ನುತ್ತಾನೆ. ಆಗ ತಾನೇ ನೋಡಿ ತೊಳೆಯುತ್ತಿದ್ದೆ ಎಂದು ಜಾನು ಮುಂದಾಗಿದ್ದಾಳೆ. ಇಬ್ಬರು ಒಟ್ಟಿಗೆ ಸೇರಿ ಪಾತ್ರೆಯನ್ನು ತೊಳೆದಿದ್ದಾರೆ. ಜಾಹ್ನವಿಯ ಕಾಲ್ ಲಿಸ್ಟ್ ನೋಡಿದ ಜಯಂತ್. ಊಟದ ಬಳಿಕ ಜಾಹ್ನವಿ ಮತ್ತು ಜಯಂತ್ ಕೋಣೆ ಸೇರಿದ್ದಾರೆ. ಜಯಂತ್ಗೆ ಮಾತ್ರ ಸಮಾಧಾನವಿಲ್ಲ. ಜಾನು ಒಂದು ಗಂಟೆ ಯಾರ ಜೊತೆ ಮಾತನಾಡಿರಬಹುದು ಎಂಬ ಅನುಮಾನ ಆತನ ತಲೆಯಲ್ಲಿ ಕೊರೆಯುತ್ತಿದೆ. ಅದನ್ನು ಹೇಗಾದರೂ ಮಾಡಿ ಪರಿಹರಿಸಿಕೊಳ್ಳಬೇಕು ಮುಂದಾಗಿದ್ದಾನೆ. ಮಲಗುವ ಕೋಣೆಯಲ್ಲಿ ಯಾವುದೇ ಎಲೆಕ್ಟ್ರಾನಿಕ್ ವಸ್ತುಗಳನ್ನು ನಾವು ಬಳಸುವುದಿಲ್ಲ. ನಿಮ್ಮ ಮೊಬೈಲ್ ಕೂಡ ಕೊಡಿ, ಹೊರಗಡೆ ಇಟ್ಟು ಬರ್ತೀನಿ ಎಂದು ಆಕೆ ಕೊಟ್ಟಿದ್ದಾಳೆ. ಹೊರಗಡೆ ಬಂದವರೇ ಪತ್ನಿ ಮೊಬೈಲ್ನ ಕಾಲ್ ಲಿಸ್ಟ್ ಚೆಕ್ ಮಾಡಿದ್ದಾನೆ. ಅಮ್ಮನ ಜೊತೆ ಜಾಹ್ನವಿ ಒಂದು ಗಂಟೆ ಮಾತನಾಡಿದ್ದು ಕನ್ಫರ್ಮ್ ಆಗಿದೆ. ಜಯಂತ್ ಕೊಂಚ ನಿಟ್ಟುಸಿರು ಬಿಟ್ಟಿದ್ದಾನೆ. ಮನೆಯವರ ಜೊತೆ ಹೆಚ್ಚು ಮಾತನಾಡಬೇಡಿ. ಅಮ್ಮನ ಜೊತೆ ಗಂಟೆಗಟ್ಟಲೆ ಮಾತನಾಡೋದು ನೀವು ಗಂಡನ ಜೊತೆಗೆ ಒಂದಷ್ಟು ಹೊತ್ತು ಮಾತನಾಡೋದಲ್ಲದೆ ಇನ್ಮೇಲಿಂದ ಮನೆಯವರ ಜೊತೆಗೆ ಕಡಿಮೆ ಮಾತನಾಡಬೇಕು. ಅಪ್ಪ ಅಮ್ಮನ ಜೊತೆ ಹೆಚ್ಚು ಮಾತನಾಡಿದರೆ ಪತಿ ಮೇಲೆ ಪ್ರೀತಿ ಇಲ್ಲ ಎಂದರ್ಥ ಎಂದಿದ್ದಾನೆ. ಇಲ್ಲ ಇಲ್ಲ ಹಾಗೇನೂ ಇಲ್ಲ, ಯಾರು ಅಪ್ಪ ಅಮ್ಮನ ಜೊತೆ ಮಾತನಾಡ್ತಾರೋ ಅವರಿಗೆ ಪತಿ ಮೇಲೆಯೂ ಅದಕ್ಕಿಂತ ಜಾಸ್ತಿ ಪ್ರೀತಿ ಇರುತ್ತೆ ಎಂದಿದ್ದಾಳೆ. ಮತ್ತೊಂದು ಕಡೆ ಪತಿ ಹೀಗ್ಯಾಕೆ ಎಂಬ ಸಣ್ಣ ಅನುಮಾನವೂ ಜಾಹ್ನವಿಗೆ ಬಂದಿರುವುದಾದರೂ ಅದನ್ನು ಪತಿ ಜೊತೆಗೆ ಮಾತನಾಡಲು ಆಕೆಗೆ ಸಾಧ್ಯವಾಗುತ್ತಿಲ್ಲ. ಮನೆಗೆ ಮೈಕ್ ಅಳವಡಿಸಲು ನಿರ್ಧಾರ. ಬೆಳಗ್ಗೆ ಎದ್ದು ವ್ಯಾಯಾಮ ಮಾಡಿದ್ದಾಗ ನಿಮಗೆ ಸುಸ್ತಾಗಿದೆ, ಟೀ ಮಾಡಿಕೊಂಡು ಬರಲಾ ಎಂದು ಕೇಳ್ತಾಳೆ. ಜಾಹ್ನವಿಗೆ ಈ ಮಾತಿಗೆ ಬೇಕಾಗಿಲ್ಲ, ನಾನೇ ಹೋಗಿ ಕುಡಿತೀನಿ ಎಂದಿದ್ದಾನೆ. ನೀವ್ಯಾಕೆ ವ್ಯಾಯಾಮ ಮಾಡಬಾರದು ಎಂದು ಹೇಳಿದ್ದಾನೆ. ಅಷ್ಟೊತ್ತಿಗೆ ಇರಿ, ನಾನು ಟೀ ಮಾಡಿ ತರುವೆ ಎಂದು ಹೊರಟಿದ್ದಾಳೆ ಜಾಹ್ನವಿ. ಬೇಡ, ನೀವು ಮೊದಲು ಫ್ರೆಶ್ ಆಗಿ, ನಾನೇ ಟೀ ಮಾಡಿಕೊಂಡು ಬರ್ತೀನಿ ಎಂದಿದ್ದಾನೆ ಜಯಂತ್. ಈ ನಡುವೆ ಜಯಂತ್ ಆಫೀಸ್ಗೆ ಬಂದಿದ್ದಾನೆ. ಅತ್ತ ಜಾಹ್ನವಿ ಮನೆಯವರ ಜೊತೆಗೆ ಮತ್ತೆ ಫೋನಲ್ಲಿ ಅಮ್ಮನ ಜೊತೆಗೆ ಮಾತನಾಡುತ್ತಿದ್ದಾಳೆ. ಇದನ್ನು ಆಫೀಸ್ನಲ್ಲಿ ಕುಳಿತು ಗಮನಿಸುತ್ತಿದ್ದಾನೆ ಜಯಂತ್. ಮನೆಯವರ ಜೊತೆಗೆ ಮಾತನಾಡೋದು ಅಷ್ಟೊಂದು ಇರುತ್ತಾ? ಏನು ಮಾತನಾಡುತ್ತಾಳೆ ಎಂದು ತಿಳಿದುಕೊಳ್ಳಲು ನಾನು ನಾಳೆನೇ ಮೈಕ್ ಮನೆಗೆ ಮೈಕ್ ಹಾಕಿಸಬೇಕು ಎಂದಿದ್ದಾನೆ. ಈಗ ಜಯಂತ್ನ ಈಗ ಅತಿಯಾದ ಪ್ರೀತಿ ಜಾನುಗೆ ಮುಳುವಾಗುತ್ತೆ ಎಂಬುದನ್ನು ಕಾದು ನೋಡಬೇಕು. ಇವಿಷ್ಟು ಇವತ್ತಿನ video. Thanks for watching video.